ಅವೆರಡು ಬೌದ್ಧ ಧರ್ಮವನ್ನ ಅನುಸರಿಸುವ ರಾಷ್ಟ್ರಗಳು. ಅದರಲ್ಲಿ ಒಂದು ಜಗತ್ತಿನಲ್ಲಿಯೇ ಅತ್ಯಂತ ಹೆಚ್ಚು ಪ್ರವಾಸಿಗರನ್ನ ಆಕರ್ಷಿಸುವಂತಹ ರಾಷ್ಟ್ರವಾಗಿದೆ. ಇನ್ನೊಂದು ಬಯಲು ಪ್ರದೇಶವನ್ನ ಹಿಂದೂ ದೇವಾಲಯಗಳೊಂದಿಗೆ ಹಂಚಿಕೊಂಡಿದೆ. ಆದ್ರೀಗ ಆ ಎರಡು ದೇಶಗಳು ಗಡಿಯ ಕಾರಣಕ್ಕೆ ಶಿವನ ದೇವಸ್ಥಾನ ಮುಂದಿಟ್ಕೊಂಡು ಕಿತ್ತಾಟಕ್ಕಿಳಿದಿದೆ. ಐತಿಹಾಸಿಕ ದೇವಾಲಯ ನಮಗೆ ಸೇರಿದ್ದು ಅಂತಾನೆ ಕಿತ್ತಾಡಿಕೊಳ್ತಿದ್ದಂತಹ ಥೈಲ್ಯಾಂಡ್ ಹಾಗೂ ಕಾಂಬೋಡಿಯಾಗಳಿಗೀಗ ಪರಸ್ಪರ ಕಿತ್ತಾಟಕ್ಕಿಳಿದಿವೆ. ಈ ಕುರಿತು ಒಂದು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ ನೋಡಿ. ಕಾಂಬೋಡಿಯಾ ಹಾಗೂ ಥೈಲ್ಯಾಂಡ್ ನಡುವೆ ತೀವ್ರ ಘರ್ಷಣೆ ಮುಂದುವರೆದಿದೆ. ಶಿವನ ದೇವಸ್ಥಾನ ವಿಚಾರಕ್ಕೆ ನಡೆದ ಗಲಭೆಯಲ್ಲಿ ಕನಿಷ್ಠ ಹದಿಮೂರು ಮಂದಿ ಸಾವನ್ನಪ್ಪಿದ್ದಾರೆ. ಕಳೆದ ಬುಧವಾರ ದಟ್ಟವಾದ ಅರಣ್ಯಕ್ಕೆ ಸೇರಿರುವಂತಹ ಪರ್ವತ ಶ್ರೇಣಿಯಲ್ಲಿ ಕಾಂಬೋಡಿಯಾದ ಡ್ರೋನ್ ಪತ್ತೆಯಾಗಿದೆ ಅಂತ ಥೈಲ್ಯಾಂಡ್ ಆರೋಪಿಸಿತ್ತು. ಇದಾದ ಸ್ವಲ್ಪ ಹೊತ್ತಿನ ಬಳಿಕ ನೆಲಬಾಂಬ್ ಸ್ಫೋಟಗೊಂಡು ಐವರು ಥೈಲ್ಯಾಂಡ್ ಸೈನಿಕರು ಗಾಯಗೊಂಡಿದ್ರು. ತೀರಾ ವಿಕೋಪಕ್ಕೆ ತಿರುಗಿದ ಗಲಾಟೆ ಎರಡು ದೇಶಗಳ ನಡುವೆ ಉದ್ವಿಗ್ನತೆಗೆ ಕಾರಣವಾಗಿದೆ. ಈ ಘಟನೆಯ ಬೆನ್ನಲ್ಲೇ ಎರಡು ದೇಶಗಳು ತಮ್ಮಲ್ಲಿನ ರಾಯಭಾರಿಗಳನ್ನ ಹೊರಕ್ಕೆ ಹಾಕಿವೆ. ಬಳಿಕ ಥೈಲ್ಯಾಂಡ್ ಕಾಂಬೋಡಿಯಾದ ಮೇಲೆ ಡ್ರೋನ್ ಅಟ್ಯಾಕ್ ಮಾಡಿದೆ. ಇದರಿಂದ ಕೆರಳಿದ ಕಾಂಬೋಡಿಯಾ ಥೈಲ್ಯಾಂಡ್ ಮೇಲೆ ಗುಂಡಿನ ದಾಳಿ ನಡೆಸಿದೆ. ಇದರಿಂದ ಉಭಯ ದೇಶಗಳ ನಡುವಿನ ಸಂಪರ್ಕ ಬಂದಾಗಿದೆ. ಎರಡು ದೇಶಗಳು ತಮ್ಮ ತಮ್ಮ ಗಡಿಯನ್ನ ಮುಚ್ಚಿಕೊಂಡಿವೆ. ಅಲ್ಲದೆ ತಮ್ಮ ದೇಶದ ಜನರು ವಾಪಸ್ಸಾಗುವಂತೆ ಸೂಚಿಸಿದ್ದು ಪರಿಸ್ಥಿತಿ ಸಂಘರ್ಷದ ದಾರಿ ಹಿಡಿಯುವ ಲಕ್ಷಣಗಳು ಕಂಡು ಬರ್ತಾ ಇವೆ. ಮೊದಲಿಗೆ ನೆಲ ಬಾಂಬ್ ಅನ್ನ ಕಾಂಬೋಡಿಯಾ ಇಟ್ಟಿತು ಅಂತ ಥೈಲ್ಯಾಂಡ್ ಆರೋಪಿಸಿತ್ತು. ಕಾಂಬೋಡಿಯಾದ ದಾಳಿಯಿಂದ ಥೈಲ್ಯಾಂಡ್ನ ಒಂಬತ್ತು ನಾಗರಿಕರು ಮೃತಪಟ್ಟಿದ್ದಾರೆ. ಅಲ್ಲದೆ ಅಪ್ರಾಪ್ತ ವಯಸ್ಸಿನ ಬಾಲಕ ಸೇರಿದಂತೆ ಹಲವರು ಗಾಯಗೊಂಡಿದ್ದಾರೆ ಅಂತ ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ಕಾಂಬೋಡಿಯಾದ ದಾಳಿಗೆ ತಿರುಗೇಟು ನೀಡಿರುವಂತಹ ಥೈಲ್ಯಾಂಡ್ ಸೇನೆಯು ಬಿಎಂ ಇಪ್ಪತ್ತೊಂದು ರಾಕೆಟ್ಗಳನ್ನು ಉಡಾಯಿಸಿದೆ. ಅಲ್ಲದೆ ಎಫ್ ಹದಿನಾರು ಯುದ್ಧ ವಿಮಾನದ ಮೂಲಕ ವೈಜ್ಞಾನಿಕ ದಾಳಿಯನ್ನ ನಡೆಸಿದೆ. ಉಭಯ ದೇಶಗಳ ನಡುವಿನ ಸಂಘರ್ಷಣೆಯಲ್ಲಿ ಎಂಟುನೂರು ಕಿಲೋಮೀಟರ್ ಗಡಿಯಲ್ಲಿ ಆರು ಸ್ಥಳಗಳಲ್ಲಿ ದಾಳಿಗಳು ನಡೆದಿದೆ. ಎಸ್ ಒಟ್ನಲ್ಲಿ ಬ್ಯಾಂಕಾಕ್ ಗಡಿಯಲ್ಲಿರುವಂತಹ ಹಿಂದೂ ದೇವಸ್ಥಾನದ ಮೇಲಿನ ಅಧಿಕಾರಕ್ಕಾಗಿ ಎರಡು ದೇಶಗಳ ನಡುವೆ ಫೈಟ್ ನಡೀತಾ ಇದೆ. ದಶಕಗಳಿಂದ ಮುಂದುವರೆದಿರುವಂತಹ ಈ ತಿಕ್ಕಾಟಕ್ಕೆ ಇದೀಗ ಮತ್ತೆ ಸಂಘರ್ಷದ ರೂಪ ಬಂದಿದೆ. ಬೌದ್ಧ ರಾಷ್ಟ್ರಗಳ ನಡುವೆ ಹಿಂದೂ ದೇವಾಲಯಕ್ಕಾಗಿ ಕಿತ್ತಾಟ ನಡೀತಾ ಇರೋದು ಇಡೀ ಜಗತ್ತಿನ ಗಮನ ಸೆಳೀತಾ ಇದೆ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.